ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಾನಿವತ್ತು panner kheer ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೇ ಥರ ಪಾಯಸ ಮಾಡಿ ಒಂಥರ ಬೋರ್ ಆಗೋದು, ಸೊ ಸ್ಪೆಷಲಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಪನ್ನೀರ್ ಪಾಯಸ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ತಪ್ಪಲೆಗೆ ಶುಗರ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕ್ಯಾರಮೈಸ್ ಮಾಡ್ಕೊಬೇಕಾಗುತ್ತೆ. ಬೇಕು ಅಂದರೆ ನಿಮಗೆ ಹಿಂಗೆ ಇಷ್ಟ ಇಲ್ಲ ಅಂದರೆ ಹಾಲು ಹಾಕ್ಬಿಟ್ಟು ಆಮೇಲೇ ಹಾಕ್ಕೊಂಡು ಮೆಲ್ಟ್ ಮಾಡ್ಕೊಬೋದು. ನಾನಿವತ್ತು ಫಸ್ಟ್ ಈ ಥರ ಹಾಕ್ಕೊಂಡು ಶುಗರ್ನ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕ್ಯಾರಮಲೈಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರ್ತೈತೆ. ಸೊ ಅದರಿಂದ ನಾನಿವತ್ತು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಸೊ ಅದರಿಂದ ಹಾಫ್ ಕಪ್ ಆಗೋಷ್ಟು ಶುಗರ್ ಮಾತ್ರ ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಮಾಡೋಂಗಿದ್ರೆ ಮೆಷರ್ಮೆಂಟ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಶುಗರ್ನ ಈ ಥರ ನಾನು ಕ್ಯಾರಮಲೈಸ್ ಮಾಡಿದಾದಮೇಲೆ ಶುಗರ್ ಸ್ವಲ್ಪ ಮೆಲ್ಟ್ ಆಗಿದೆ. ನೀಟಾಗಿ ಅದೆಲ್ಲ ಕರಗಿದಾದಮೇಲೆ ಹಾಲನ್ನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ನಾವು ಏನಾದ್ರು ಒಂದು ರೆಸಿಪಿ ಮಾಡೋಕ್ಕೆ ನಾವು ಏನೇನು ಐಟಮ್ ಹಾಕಿದ್ದೀರಿ ಅನ್ನೋದಕ್ಕಿಂತ ನಾವು ಯಾವ ಥರ ಮಾಡ್ತೀರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಶುಗರ್ ಮೆಲ್ಟ್ ಆಗಿದೆ. ನಾನಿವಾಗ ಹಾಲನ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಲು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ನಾನಿಲ್ಲಿ ಹಾಲು ಸ್ವಲ್ಪನೇ ಇತ್ತು ಮನೇಲಿ, ಸೊ ಅದರಿಂದ ಮಿಲ್ಕ್ ಪೌಡರ್ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಮಿಲ್ಕ್ ಪೌಡರ್ ಬೇಡ ಅನಿಸಿದ್ರೆ ನೀವು ಫುಲ್ ಹಾಲನ್ನ ಹಾಕ್ಕೊಂಡೇ ಮಾಡ್ಕೊಬೋದು. ನಾನು ಎರಡು ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಮಿಲ್ಕ್ ಪೌಡರು. ಮಿಲ್ಕ್ ಪೌಡ್ರ್ ಹಾಕೋಂಗಿದ್ರೆ ನೀವು ಸಪ್ರೇಟು ನೀಟಾಗಿ ಕಲಿಸ್ಕೊಂಡು ಆಮೇಲೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಅರ್ಜೆಂಟ್ ಇತ್ತು ಅಂದ್ಬಿಟ್ಟು ಅದಕ್ಕೆ ಹಾಕಿ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಡೈರೆಕ್ಟ್ ಹಾಕಿದ್ರೆ ಒಂದು ಸ್ವಲ್ಪ ಉಂಟುಂಟೆ ಥರ ಇರುತ್ತೆ. ಸೊ ಅದರಿಂದ ನೀವು ಸಪ್ರೇಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಹಾಲು ಪೌಡರ್ ಹಾಕಿದ್ದಾದಮೇಲೆ ಈ ಥರ ಮಿಕ್ಸ್ ಮಾಡಿ ನೀಟಾಗಿ ಅದು ಯಾವ ಥರನೂ ಉಂಡೆ ಇಲ್ದಿದ್ದಂಗೆ ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಮಿಕ್ಸ್ ಮಾಡಿದ್ದೀನಿ ನಾನೀಗ. ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಹಾಲು ಸ್ವಲ್ಪ ಗಟ್ಟಿ ಬರಬೇಕು. ಪನ್ನೀರ್ ಖೀರ್ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಅನಿಸುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಈ ಥರ ಹಾಲು ಚೆನ್ನಾಗಿ ಕುದ್ದು ಸ್ವಲ್ಪ ಗಟ್ಟಿ ಆಗ್ತಿದೆ. ನಾನೀಗ ಪನ್ನೀರನ್ನ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಪುಡಿ ಮಾಡಿ ಇಟ್ಕೊಂಡಿದ್ದಂಥ ಪನ್ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಪನ್ನೀರ್ ಸ್ವಲ್ಪ ಬೇಯೋಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಅದರಿಂದ ಜಾಸ್ತಿ ಹೊತ್ತೇ ಬಾಯ್ಲ್ ಮಾಡಬೇಕು ಹಾಲಲ್ಲಿ ಹಾಕಿ. ಅಕ್ಕಿ ಪಾಯಸ ಮತ್ತು ಶಾವಿಗೆ ಪಾಯಸನೆಲ್ಲ ಜಾಸ್ತಿ ಯಾವಾಗಲೂ ಕಾಮನಾಗಿ ಮಾಡೇ ಮಾಡ್ತೀರಾ. ಒಂದು ಸಲ ಈ ಥರ ಪನ್ನೀರ್ ಪಾಯಸ ಟ್ರೈ ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಪನ್ನೀರ್ ಅಂತಂದು ನಾವು ನಾರ್ಮಲಾಗಿ ಪನ್ನೀರ್ ಗ್ರೇವಿ, ಪನ್ನೀರ್ ಬಿರಿಯಾನಿ ಅಂತ ಮಾಡ್ಕೊತೀವಿ. ಈ ಥರ ಸ್ವೀಟ್ಗೂ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ತುಂಬಾ ಇಷ್ಟಪಟ್ಟೆ ಈ ಸ್ವೀಟು, ಚೆನ್ನಾಗಿತ್ತು ಟೇಸ್ಟು. ಇಷ್ಟೊಂದು ಚೆನ್ನಾಗಿರುತ್ತೆ ಅಂದ್ಕೊಂಡಿರಲಿಲ್ಲ.
ಪನ್ನೀರು ಚೆನ್ನಾಗಿ ಬೇಯಬೇಕಾಗುತ್ತೆ, ಇಲ್ಲಾಂದರೆ ಬಾಯಿಗೆ ಸಿಕ್ಕಿದಾಗ ಅದು ಸ್ವಲ್ಪ ಆಗಾಗೆ ಇರುತ್ತೆ. ಸೊ ಅದರಿಂದ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ಹಿಂಗೆ ಮರಳ್ತಾ ಇರುತ್ತೆ ನೋಡಿ ಹಾಲನ್ನ, ಹಾಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವೀಟ್ನ ಈಗಲೇ ಚೆಕ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಶುಗರ್ ಸ್ವಲ್ಪ ಬೇಕು ಅನ್ಸಿದ್ರೆ ಆ್ಯಡ್ ಮಾಡ್ಕೊಬೋದು ಈಗಲೇ. ಸೊ ಅದರಿಂದ ಚೆಕ್ ಮಾಡ್ಕೊಳ್ಳಿ. ಬಟ್ ಏನಂದರೆ ಸ್ವಲ್ಪ ಆದಷ್ಟು ಶುಗರ್ ಕಮ್ಮಿನೇ ಇರಲಿ, ಯಾಕಂದರೆ ಈ ಥರ ಚೆನ್ನಾಗಿ ಮಳ್ಳಿ ಆಮೇಲೆ ಗಟ್ಟಿ ಆಗುತ್ತಲ್ವ. ಸೊ ಗಟ್ಟಿ ಆದಮೇಲೆ ಇನ್ನೊಂದು ಸ್ವಲ್ಪ ಶುಗರ್ ಜಾಸ್ತಿನೇ ಅನಿಸುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಶುಗರ್ನ. ನೀವು ಸ್ಟಾರ್ಟಿಂಗಲ್ಲೇ ನೋಡಿ ಸಪ್ಪೆ ಇದೆ ಅಂದ್ಬಿಟ್ಟು ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಚೆನ್ನಾಗಿ ಗಟ್ಟಿಯಾಗಿ ಕುದೀತಿದೆ. ನಾನಿವಾಗ ಮಿಲ್ಕಿ ಮಿಸ್ಟ್ ಅವರ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದರಲ್ಲೂ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರುತ್ತೆ. ಸೊ ಅದರಿಂದ ಇದೇನಾದ್ರು ಯೂಸ್ ಮಾಡೋಂಗಿದ್ರೆ ನೀವು ಶುಗರ್ನ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಇದು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಮಕ್ಕಳಿಗೆ ಮಾಡಿಕೊಡೋದಾದರೆ ನೀವು ಸ್ವಲ್ಪ ಡ್ರೈ ಫ್ರೂಟ್ಸ್ನು ಜಾಸ್ತಿನೇ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ದ್ರಾಕ್ಷಿ ಗೋಡಂಬಿ ಮಾತ್ರ ಯೂಸ್ ಮಾಡಿದ್ದೀನಿ ಇವತ್ತು. ನೀವು ಬೇಕಾದ್ರೆ ಬಾದಾಮಿ ಗೋಡಂಬಿ ಎಲ್ಲ ಚೆನ್ನಾಗಿ ಜಾಸ್ತಿನೇ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಬಾಯಿಗೆ ಸಿಕ್ಕಿದ್ರು ಚೆನ್ನಾಗಿರ್ತೈತೆ ಫ್ಲೇವರು. ಸೊ ಮಕ್ಕಳು ನಾರ್ಮಲಾಗಿ ಕೊಟ್ಟರೆ ಹಾಗೆ ತಿನ್ನಲ್ವಲ್ಲ, ಈ ಥರ ಸ್ವೀಟ್ ಜೊತೆ ಮಿಕ್ಸ್ ಮಾಡಿಕೊಟ್ರೆ ತಿಂತಾರೆ. ಸೊ ಯೂಸ್ ಮಾಡ್ಕೊಳ್ಳಿ ಜಾಸ್ತಿನೇ. ಚೆನ್ನಾಗಿ ಮಳ್ತಿದೆ. ಪನ್ನೀರು ಬೇಯಬೇಕಲ್ವ, ಸೊ ಟೈಮ್ ತೊಗೊಳುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಸುದಿಸ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗೆ ಇವತ್ತು ಅಷ್ಟೊಂದು ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾನು ಹಾಗೆ ಹಾಕಿದ್ದೀನಿ. ತುಪ್ಪನ ಇದಕ್ಕೆ ನೆಕ್ಸ್ಟ್ ಆ್ಯಡ್ ಮಾಡ್ಕೊತೀನಿ ಅಷ್ಟೇ. ದ್ರಾಕ್ಷಿ ಗೋಡಂಬಿನ ಏನೂ ಸುದಿಸ್ಕೊಂಡಿಲ್ಲ ತುಪ್ಪದಲ್ಲಿ. ನೀವು ಸಪ್ರೇಟಲ್ಲಿ ಫ್ರೈ ಮಾಡ್ಕೊಂಡು ತುಪ್ಪದಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದರಿಂದ ಆ ಥರನೇ ಮಾಡ್ಕೊಳ್ಳಿ. ಮನೆಗೆ ರಿಲೇಟಿವ್ಸ್ ಬಂದಾಗ ಬೇರೆ ಥರ ಏನು ಸ್ವೀಟ್ ಮಾಡೋದಪ್ಪ ಅಂತ ಯೋಚನೆ ಮಾಡೋ ಬದಲು ಈ ಥರ ಮಾಡಿಕೊಟ್ರೆ ಖೀರನ್ನ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಬೇಗನೆ ಮಾಡ್ಬೋದು. ಈಸಿ ರೆಸಿಪಿ ಇದು. ಸೊ ಅದರಿಂದ ಬೇಗ ಟ್ರೈ ಮಾಡ್ಬೋದು. ಬೇರೆ ನಾರ್ಮಲ್ಲಾಗಿ ಅಕ್ಕಿ ಪಾಯಸ, ಶಾವಿಗೆ ಪಾಯಸ ಅಂಥದ್ದೆಲ್ಲ ಮಾಡಿಕೊಟ್ರೆ ಆ ಥರ ಕಾಮನ್ ಆಗಿರುತ್ತೆ. ಈ ಥರ ಮಾಡಿಕೊಟ್ರೆ ಸ್ಪೆಷಲಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರ್ತೈತೆ. ತುಂಬಾ ಚೆನ್ನಾಗಿದೆ ರೆಸಿಪಿ, ಟ್ರೈ ಮಾಡಿ ಒಂದು ಸಲ. ಯಾವಾಗಲೂ ಪನ್ನೀರ್ ಗ್ರೇವಿ ಅದು ಪನ್ನೀರ್ ಬಿರಿಯಾನಿ ಅಂತ ಆ ಥರ ತಿಂದು ಒಂದು ಸ್ವಲ್ಪ ಪನ್ನೀರಲ್ಲಿ ಬೇರೆ ಥರ ರೆಸಿಪಿ ಟ್ರೈ ಮಾಡಬೇಕು ಅಂದ್ಬಿಟ್ಟು ನಾನಿವತ್ತು ಸ್ವೀಟ್ ಟ್ರೈ ಮಾಡಿದ್ದು. ತುಂಬಾ ಚೆನ್ನಾಗಿದೆ ಟೇಸ್ಟು. ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ, ಅದು ನೀವು ಆಗಾಗ ಪನ್ನೀರ್ ಬೆಂದಿದೆಯೋ ಹೆಂಗೋ ಗೊತ್ತಾಗುತ್ತೆ ನಿಮಗೂ. ಯಾಕಂದರೆ ಬನ್ ಪನ್ನೀರ್ ಬೇಯೋಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತಲ್ವ, ಅದರಿಂದ ನೋಡಿ ಸ್ವಲ್ಪ ಗಟ್ಟಿಗಾಗಿದೆ, ಖೀರು ರೆಡಿ ಆಗ್ತಿದೆ ಈಗ, ಸ್ವಲ್ಪ ತಿಕ್ಕಾಗ್ತಿದೆ, ಚೆನ್ನಾಗಿ ಬೆಂದಿದೆ. ಸೊ ನಾನೀಗ ಅದು ದ್ರಾಕ್ಷಿ ಗೋಡಂಬಿನ ಹಾಕ್ಕೊತೀನಿ. ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ತುಪ್ಪನೂ ಈಗಲೇ ಆ್ಯಡ್ ಮಾಡ್ಕೊತೀನಿ. ತುಪ್ಪದಲ್ಲಿ ಸುದಿಸ್ಕೊಂಡಿಲ್ಲ ನಾನು, ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ತುಂಬ ಸ್ವೀಟ್ಸ್ ಯಾರೂ ತಿನ್ನಲ್ಲ, ಸೊ ಅದರಿಂದ ನಾನು ಸ್ವೀಟ್ ಮಾಡೋದೇ ಕಮ್ಮಿ. ಬಟ್ ಇದು ತುಂಬಾ ಚೆನ್ನಾಗಿತ್ತು ಟೇಸ್ಟ್, ನನಗಂತೂ ತುಂಬಾ ಇಷ್ಟ ಆಯಿತು. ಮನೇಲೂ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ ಡಿಫ್ರೆಂಟಾಗಿ, ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ.
ನೋಡಿ ಫ್ರೆಂಡ್ಸ್, ಪನ್ನೀರ್ ಖೀರ್ ರೆಡಿ ಆಗಿದೆ. ಎಷ್ಟು ಸಿಂಪಲ್ಲಾಗಿ ಮಾಡಿದ್ನಿ ಅಂತ. ಬಟ್ ಅದು ಸ್ವಲ್ಪ ಬೇಯಿಸ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಷ್ಟೇ ಪನ್ನೀರನ್ನ. ಬಟ್ ತುಂಬಾ ಈಸಿ ರೆಸಿಪಿ ಇದು. ಇವತ್ತಿನ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.